ಭೂತಿರ್ವಿಭೂತಿಮಹಿತಂ ಚಿಂತ್ಯಂ ಸ್ವರೂಪಂ ದೇವಂ ವದಾಂತವೈತಂ ಸಹಿತಂ ಸದೈವ ಕಲ್ಯಾಣರೂಪಮಮಿತಂ ಕಲವೈ ಪರಂತುಂ ನಿರ್ಮೂಲ್ಯ ರೂಪ ಗುರುದೇವ ಪ್ರಣಮ್ಯ ನಿತ್ಯಂ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧು ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ.
ಯಾರು ಪೂರ್ಣ ರೂಪದಲ್ಲಿ ವೈರಾಗ್ಯಮಯರಾಗಿದ್ದಾರೆಯೋ, ಯಾವ ಲೋಕದಲ್ಲಿ, ಯಾವ ಸಿದ್ಧಾಶ್ರಮದಲ್ಲಿ ರಂಭ, ಮೇನಕ, ಊರ್ವಶಿ, ತಿಲೋತ್ತಮಾದಿ ಅಪ್ಸರೆಯರು ನಿತ್ಯವೂ ನೃತ್ಯ ಮಾಡುತ್ತಿರುತ್ತಾರೆಯೋ, ಎಲ್ಲಿ ಯಾರಿಗೂ ಸಹ ಮೃತ್ಯು ಪ್ರಾಪ್ತವಾಗುವುದಿಲ್ಲವೋ, ಎಲ್ಲಿ ಸುಗಂಧಭರಿತ ಸುಂದರ ಪುಷ್ಪಗಳು ಬಾಡುವುದೇ ಇಲ್ಲವೋ, ಎಲ್ಲಿ ದಿನದ 24 ಗಂಟೆಗಳ ಕಾಲವೂ ಸಹ ಹಾಲಿನಂತಹ ಬೆಳಕು ಹರಡಿರುತ್ತದೆಯೋ, ಎಲ್ಲಿ ರಾತ್ರಿಯ ನೆರಳೂ ಸಹ ಸುಳಿಯುವುದಿಲ್ಲವೋ, ಎಲ್ಲಿ ಯಾವುದೇ ಪ್ರಕಾರದ ದ್ವೇಷ, ಮೋಸ, ಕಪಟ, ಸುಳ್ಳು, ಅಸತ್ಯಗಳ ಆಚರಣೆಯಾಗುವುದಿಲ್ಲವೋ, ಎಲ್ಲಿ ಯಾವುದೇ ಪ್ರಕಾರದ ಕುಂದು ಕೊರತೆಗಳು ಬರಲಾಗುವುದಿಲ್ಲವೋ, ಯಾವುದು ತನ್ನಲ್ಲಿಯೇ ತಾನು ಪರಮ ಪವಿತ್ರ ಮತ್ತು ದಿವ್ಯ ಆಧಾರವಾಗಿದೆಯೋ, ಯಾವುದು ಸರಿಯಾದ ಅರ್ಥದಲ್ಲಿ ಸಾಧನೆಯ ತಪಸ್ಥಳವಾಗಿದೆಯೋ, ಯಾವುದು ಸರಿಯಾದ ಅರ್ಥದಲ್ಲಿ ಬ್ರಹ್ಮಾಂಡದ ಆಧಾರ ಸ್ವರೂಪವಾಗಿದೆಯೋ, ಅಂತಹ ಸಿದ್ಧಾಶ್ರಮದ ಸಂಚಾಲನೆ ಮಾಡುವವರಾದ, ಅಂತಹ ಸಿದ್ಧಾಶ್ರಮವನ್ನು ತಮ್ಮ ತಪೋಮಯ ಸ್ವರೂಪದಿಂದ, ತಮ್ಮ ತಪೋನಿಷ್ಠತೆಯಿಂದ, ತಮ್ಮ ಜ್ಞಾನಜ್ಯೋತಿಯ ದಿವ್ಯ ಪ್ರಕಾಶದಲ್ಲಿ, ತಮ್ಮ ವೈರಾಗ್ಯ ಭಾವನೆಯಿಂದ, ತಮ್ಮ ಏಕಾಂತ ಚಿಂತನೆಯ ಮಾತ್ರದಿಂದಲೇ ತಮ್ಮ ಪೂರ್ಣತೆ ಮತ್ತು ದಿವ್ಯತೆಗಳಿಂದ, ತಮ್ಮ ಪರಮಶ್ರೇಷ್ಠತೆ ಮತ್ತು ಪವಿತ್ರತೆಗಳಿಂದ ಯಾರು ಸಿದ್ಧಾಶ್ರಮವನ್ನು ಪ್ರಕಾಶಮಾನವಾಗಿ ಬೆಳಗುವಂತೆ ಮಾಡಿದ್ದಾರೆಯೋ, ಯಾರು ಸರ್ವತಾ ರಾಗ ದ್ವೇಷಗಳಿಂದ ಮುಕ್ತರಾಗಿರುವುದು ಮಾತ್ರವಲ್ಲದೆ ಸ್ವಯಂ ಅತ್ಯಂತ ಕಲ್ಯಾಣಮಯ ಸ್ವರೂಪರಾಗಿರುವರೋ, ಯಾರು ಸ್ವಯಂ ಕರುಣೆಯ ಪೂರ್ಣ ಮೂರ್ತಿಯಾಗಿರುವರೋ, ಯಾರು ಸ್ವಯಂ ತಮ್ಮಲ್ಲಿಯೇ ತಾವು ಪವಿತ್ರ ತಮರಾಗಿರುವರೋ, ಯಾರ ಮುಂದೆ ಪವಿತ್ರ ಎನ್ನುವ ಶಬ್ದ ಅತ್ಯಂತ ಅಲ್ಪವೆನಿಸುತ್ತದೆಯೋ, ಯಾರ ಮುಂದೆ ಸಾಧನೆ ಎನ್ನುವ ಶಬ್ದ ಅತ್ಯಂತ ಲಘುವಾಗೆನಿಸುವುದೋ, ಯಾರ ಮುಂದೆ ತಪಸ್ಸೆನ್ನುವುದು ಅತ್ಯಂತ ತುಚ್ಛ ಶಬ್ದವೆನಿಸುವುದೋ, ಅಂತಹ ಮಹಾನ್ ವಿರಾಟ್ ವ್ಯಕ್ತಿತ್ವವಾದ ಗುರುದೇವ್ ಸ್ವಾಮಿ ಸಚ್ಚಿದಾನಂದರಿಗೆ ನಾನು ಪೂರ್ಣತೆಯಿಂದ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ.